ರಾಜ್ಯದಲ್ಲಿ ಮತ್ತೆ ಜೋರಾಗ್ತಾ ಇದೆ ಜಾತಿ ಜನಗಣತಿ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ. ಒಂದ್ ಕಡೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ವಿರೋಧ ಇದೆ. ಅದರ ಮಧ್ಯದಲ್ಲಿ ವಿಪಕ್ಷದವರ ನಡೆ ಏನು ಅನ್ನುವಂತ ಕುತೂಹಲ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ R Ashok republic Kannada ಜೊತೆ ಮಾತನಾಡಿದ್ದಾರೆ. ಸಿಎಂ ವಿರುದ್ಧ ವಿಪಕ್ಷ ನಾಯಕ r ashok ಸಿಡಿಮಿಡಿಗೊಂಡಿದ್ದಾರೆ. ಹಳೆಯ ಜಾತಿ ಜನಗಣತಿ ವರದಿ ರಿಲೀಸ್ಗೆ ಹೋಗಬೇಡಿ, ಇದು cm siddaramaiah ಹೇಳಿ ಮಾಡಿಸಿದ ವರದಿ. republic kannada ಜೊತೆ ವಿಪಕ್ಷ ನಾಯಕ r ashok ಮಾತನಾಡ್ತಾ ಆಕ್ರೋಶ ಹೊರಹಾಕಿದ್ದಾರೆ.
ಎಲ್ಲವೂ ಕುರಿತಂತೆ ಮಾತನಾಡೋದು. ಜಾತಿ ಜನಗಣತಿ ಜಾರಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥ ಜಾತಿ ಜನಗಣತಿ ವಿಚಾರಕ್ಕೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈ ಹಾಕಿರ್ತಕ್ಕಂಥದ್ದು. ಇವತ್ತು ಕ್ಯಾಬಿನೆಟ್ನಲ್ಲಿ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ. ಹಾಗಿದ್ರೆ ಬಿ ಜೆ ಪಿಯಲ್ಲಿ ಇರ್ತಕ್ಕಂತಹ ಒಕ್ಕಲಿಗ ನಾಯಕರು ಹಾಗೆ ಲಿಂಗಾಯತ ನಾಯಕರು ಅವರ ನಿರ್ಧಾರ ಏನಾಗಿದೆ, ಪಕ್ಷದಲ್ಲಿ ಅವರ ತೀರ್ಮಾನ ಏನಿರುತ್ತೆ, ಹಾಗೇನೇ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂತಹ ಸಚಿವರಿಗೆ ಏನನ್ನ ಹೇಳ್ತಾರೆ, ಇದೆಲ್ಲವೂ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಿ ಜೆ ಪಿಯ ಒಕ್ಕಲಿಗ ಪ್ರಭಾವಿ ನಾಯಕರು ಹಾಗೇನೇ ವಿರೋಧ ಪಕ್ಷದ ನಾಯಕರಂತ r ashok ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತಾನೆ. ಸರ್ ನಮಸ್ತೆ. ಇವತ್ತು ಜಾತಿ ಜನಗಣತಿ ವರದಿ ವಿಚಾರವಾಗಿ ಇವತ್ತು ಮುಖ್ಯಮಂತ್ರಿಗಳು ಮತ್ತೆ ಇವತ್ತು ಚರ್ಚೆಗೆ ತಗೊಂಡಿದ್ದಾರೆ ಕ್ಯಾಬಿನೆಟ್ನಲ್ಲಿ. ಇವತ್ತು ತಾವು ಏನು ಹೇಳ್ತೀರಿ? ಮೊದಲನೇದಾಗಿ ಸಚಿವ ಸಂಪುಟದಲ್ಲಿ ಇರತಕ್ಕಂತಹ ಸಮುದಾಯದ ನಾಯಕರಿಗೆ ನೇರವಾಗಿ ಏನು ಹೇಳೋಕೆ ಇಷ್ಟಪಡ್ತೀರಿ?
ಈಗ ಮಾಡೋದು ಪ್ರಸ್ತುತ ಆಗುತ್ತೋ, ಹತ್ತು ವರ್ಷದ ಹಿಂದೆ ಮಾಡೋದು ಪ್ರಸ್ತುತ, ಅದನ್ನು ಅರ್ಥ ಮಾಡ್ಕೊಬೇಕು ಕಾಂಗ್ರೆಸ್ ಅವರು. ಮತ್ತು ಮುಖಂಡರುಗಳಿದ್ದಾರಲ್ಲ, ಈ ಲಿಂಗಾಯತರು, ಒಕ್ಕಲಿಗ, ಬೇರೆ ಬೇರೆ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದಲ್ಲಿ, ಅವ್ರೇನು ಡಬಲ್ ಸ್ಟ್ಯಾಂಡರ್ಡು, ಒಳಗಡೆ ಏನು ಚರ್ಚೆ ಆಗುತ್ತೆ, ಈಚೆ ಬಂದು ಏನು ಮಾತಾಡ್ತಾರೆ ಅದು ಮುಖ್ಯ. ಒಳಗಡೆ ಏನೋ ಚರ್ಚೆ ಆಗಿರ್ತದೆ, ಈಚೆ ಬಂದು ನಾಟಕ ಆಡ್ತಾರೆ. ಈ ನಾಟಕದ ಕಂಪ್ನಿನೂ ಕೂಡ ನಾವು ನೋಡೋರಿದ್ದೀರಿ. ಅದರಿಂದ ಇವರ ಬಂಡ, ಇವರ ಬಂಡವಾಳ ಕೂಡ ನಾಳೆ ಬಯಲಾಗ್ತೈತೆ. ಇವ್ರು ಏನು ಮಾತಾಡ್ತಾ ಇದ್ದಾರೆ, ಏನು ನಡವಳಿಕೆ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಾಳೆ ಈ ಮುಖಂಡರುಗಳ ಬಂಡವಾಳ ಬಯಲಾಗ್ತೈತೆ.
ಸರ್, ಹಾಗೇನೇ ಸಮುದಾಯದ ನಾಯಕರಾಗಿ ಅಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಇರುವಂತಹ ನಾಯಕರುಗಳಿಗೆ ತಾ ಅವರು ಯಾವ ಒಂದು ಅಜೆಂಡಾವನ್ನು ಪಾಲಿಸಬೇಕು, ನಾಳೆ ಅಂದರೆ ಇವತ್ತು ಕ್ಯಾಬಿನೆಟ್ನಲ್ಲಿ ಯಾವ ಒಂದು ನಿರ್ಧಾರವನ್ನು ಮುಖ್ಯಮಂತ್ರಿಗೆ ತಲುಪಿಸ್ಬೇಕು ಅಂತ ತಾವು ಒಂದು ಅವ್ರಿಗೊಂದು ಕರೆ ಕೊಡ್ತೀರಿ?
ನೋಡಿ, ಹತ್ತು ವರ್ಷದ ಹಿಂದೆ ಇರೋವಂಥದ್ದು ಬಿಟ್ಬಿಡಿ, ಈಗ ಪ್ರೆಸೆಂಟ್ ಏನಿದೆ ಅದನ್ನು ಸೈಂಟಿಫಿಕ್ಕಾಗಿ ಮಾಡಿ, ಎಲ್ಲರ ಮನೆಗೂ ಹೋಗಿ ಭೇಟಿ ಮಾಡಲಿ, ಜಾತಿ ಗಣತಿ ಬರಲಿ. ಅದ್ರ ಮೇಲೆ ಯಾರು ಅತಿ ಹಿಂದುಳಿದವರು ಹಿಂದುಳಿದವರು ಇದ್ದಾರೆ, ಅತಿ ಹಿಂದು ಹಿಂದುಳಿದವರು ಇದ್ದಾರೆ, ಆ ಸಮುದಾಯಕ್ಕೂ ನ್ಯಾಯ ಸಿಗಬೇಕು. ಆ ದೃಷ್ಟಿಯಿಂದ ಇವತ್ತು ತಾವು ಏನು ಹಳೆ ವರದಿಯನ್ನು ಮನ್ನೆ ಮಾಡೋ ತುರ್ಕಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀರ, ಅದು ತುರುಕಬೇಡಿ, ಸೈಂಟಿಫಿಕ್ಕಾಗಿ ಮಾಡಿ, ಎಲ್ಲರೂ ಒಪ್ಪೋ ರೀತಿ, ಎಲ್ಲ ಜಾತಿ ಸಮುದಾಯದ ಒಪ್ಪೋ ರೀತಿ ಒಂದು ಸಮೀಕ್ಷೆ ಮಾಡಿ, ಸೈಂಟಿಫಿಕ್ಕಾಗಿ ಜನ ಒಪ್ಪಬೇಕು ಅದನ್ನು, ಈ ದ ಮಾನದಂಡದ ಮೇಲೆ ಮಾಡಿದ್ದೀರಿ ಅಂತ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವರ ಒಂದು ಕೃಪಾಪೋಷಿತ ಒಂದು ವ್ಯವಸ್ಥೆಯಲ್ಲಿ ಮಾಡೋದಾದರೆ ಅದಕ್ಕೆ ಮೂರು ಪೈಸದ ಬೆಲೆ ಇರಲ್ಲ. ನಾವು
ಮತ್ತೆ ಮರುಸರ್ವೆ ಆಗೋದು ಸೂಕ್ತ ಅಂತೀರಾ? ಮರುಸರ್ವೆ ಆಗೋಂಥದ್ದು ಸೂಕ್ತ ಅಂತೀರಾ?
ಹೆಂಗೋ ಕೇಂದ್ರ ಸರ್ಕಾರ ಮಾಡ್ತಾ ಇದೆಯಲ್ಲ, ಮಾಡಲಿ, ಅದರ ಜೊತೆ ಇವ್ರದ್ದೊಂದು ಮಾಡಲಿ.
ಹೇಗೋ ಅವ್ರು ಮಾಡೇ ಮಾಡ್ತಾರೆ, ಅವ್ರದ್ದು ವರದಿ ಬರಲಿ. ಅದಾದಮೇಲೆ ನೀವು ನೀವು ಕೂಡ ಅದನ್ನು ತಪ್ಪೋ ಸರಿನೋ ನೋಡಿ, ಅದಾದಮೇಲೆ ಏನನ್ನ ತಪ್ಪಿದರೆ ನೀವು ಕೂಡ ಮಾಡಿ. ಅದು ಬಿಟ್ಬಿಟ್ಟು ಹಳೆ ವರದಿನ ತೊಗೊಂಡು ಹತ್ತು ವರ್ಷದ ಈಗ ತುರ್ಕಕ್ಕೆ ಬಂದರೆ ತಪ್ಪೋದು
ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಈ ಎರಡೂ ಸಮುದಾಯದ ಸಚಿವರುಗಳು ಎಲ್ಲೊಂದು ಕಡೆ ಡಬಲ್ ಸ್ಟ್ಯಾಂಡರ್ಡ್ ಅನುಸರಿಸ್ತಿದ್ದಾರೆ, ಸಮುದಾಯದ ಪರವಾಗಿ ನಿಲ್ತಿಲ್ಲ ಅಂತಕ್ಕಂಥದ್ದು ತಮ್ಮ ಮಾತು.
ಗ್ಯಾರಂಟಿ.
ರಾಜ್ಯದಲ್ಲಿ ಮತ್ತೆ ಜೋರಾಗ್ತಾ ಇದೆ ಜಾತಿ ಜನಗಣತಿ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ. ಒಂದ್ ಕಡೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ವಿರೋಧ ಇದೆ. ಅದರ ಮಧ್ಯದಲ್ಲಿ ವಿಪಕ್ಷದವರ ನಡೆ ಏನು ಅನ್ನುವಂತ ಕುತೂಹಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ R Ashok republic Kannada ಜೊತೆ ಮಾತನಾಡಿದ್ದಾರೆ. ಸಿಎಂ ವಿರುದ್ಧ ವಿಪಕ್ಷ ನಾಯಕ r ashok ಸಿಡಿಮಿಡಿಗೊಂಡಿದ್ದಾರೆ. ಹಳೆಯ ಜಾತಿ ಜನಗಣತಿ ವರದಿ ರಿಲೀಸ್ಗೆ ಹೋಗಬೇಡಿ, ಇದು cm siddaramaiah ಹೇಳಿ ಮಾಡಿಸಿದ ವರದಿ. republic kannada ಜೊತೆ ವಿಪಕ್ಷ ನಾಯಕ r ashok ಮಾತನಾಡ್ತಾ ಆಕ್ರೋಶ ಹೊರಹಾಕಿದ್ದಾರೆ.
ಎಲ್ಲವೂ ಕುರಿತಂತೆ ಮಾತನಾಡೋದು. ಜಾತಿ ಜನಗಣತಿ ಜಾರಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥ ಜಾತಿ ಜನಗಣತಿ ವಿಚಾರಕ್ಕೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈ ಹಾಕಿರ್ತಕ್ಕಂಥದ್ದು. ಇವತ್ತು ಕ್ಯಾಬಿನೆಟ್ನಲ್ಲಿ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ. ಹಾಗಿದ್ರೆ ಬಿ ಜೆ ಪಿಯಲ್ಲಿ ಇರ್ತಕ್ಕಂತಹ ಒಕ್ಕಲಿಗ ನಾಯಕರು ಹಾಗೆ ಲಿಂಗಾಯತ ನಾಯಕರು ಅವರ ನಿರ್ಧಾರ ಏನಾಗಿದೆ, ಪಕ್ಷದಲ್ಲಿ ಅವರ ತೀರ್ಮಾನ ಏನಿರುತ್ತೆ, ಹಾಗೇನೇ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂತಹ ಸಚಿವರಿಗೆ ಏನನ್ನ ಹೇಳ್ತಾರೆ, ಇದೆಲ್ಲವೂ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಿ ಜೆ ಪಿಯ ಒಕ್ಕಲಿಗ ಪ್ರಭಾವಿ ನಾಯಕರು ಹಾಗೇನೇ ವಿರೋಧ ಪಕ್ಷದ ನಾಯಕರಂತ r ashok ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತಾನೆ. ಸರ್ ನಮಸ್ತೆ. ಇವತ್ತು ಜಾತಿ ಜನಗಣತಿ ವರದಿ ವಿಚಾರವಾಗಿ ಇವತ್ತು ಮುಖ್ಯಮಂತ್ರಿಗಳು ಮತ್ತೆ ಇವತ್ತು ಚರ್ಚೆಗೆ ತಗೊಂಡಿದ್ದಾರೆ ಕ್ಯಾಬಿನೆಟ್ನಲ್ಲಿ. ಇವತ್ತು ತಾವು ಏನು ಹೇಳ್ತೀರಿ? ಮೊದಲನೇದಾಗಿ ಸಚಿವ ಸಂಪುಟದಲ್ಲಿ ಇರತಕ್ಕಂತಹ ಸಮುದಾಯದ ನಾಯಕರಿಗೆ ನೇರವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಈಗ ಮಾಡೋದು ಪ್ರಸ್ತುತ ಆಗುತ್ತೋ ಹತ್ತು ವರ್ಷದ ಹಿಂದೆ ಮಾಡೋದು ಪ್ರಸ್ತುತ, ಅದನ್ನು ಅರ್ಥ ಮಾಡ್ಕೊಬೇಕು ಕಾಂಗ್ರೆಸ್ ಅವರು. ಮತ್ತು ಮುಖಂಡರುಗಳಿದ್ದಾರಲ್ಲ, ಈ ಲಿಂಗಾಯತರು, ಒಕ್ಕಲಿಗ, ಬೇರೆ ಬೇರೆ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದಲ್ಲಿ, ಅವರೇನು ಡಬಲ್ ಸ್ಟ್ಯಾಂಡರ್ಡು, ಒಳಗಡೆ ಏನು ಚರ್ಚೆ ಆಗುತ್ತೆ, ಈಚೆ ಬಂದು ಏನು ಮಾತಾಡ್ತಾರೆ ಅದು ಮುಖ್ಯ. ಒಳಗಡೆ ಏನೋ ಚರ್ಚೆ ಆಗಿರ್ತದೆ, ಈಚೆ ಬಂದು ನಾಟಕ ಆಡ್ತಾರೆ. ಈ ನಾಟಕದ ಕಂಪ್ನಿನೂ ಕೂಡ ನಾವು ನೋಡೋರಿದ್ದೀರಿ. ಅದರಿಂದ ಇವರ ಬಂಡ ಇವರ ಬಂಡವಾಳ ಕೂಡ ನಾಳೆ ಬಯಲಾಗ್ತೈತೆ. ಇವ್ರು ಏನು ಮಾತಾಡ್ತಾ ಇದ್ದಾರೆ, ಏನು ನಡವಳಿಕೆ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಾಳೆ ಈ ಮುಖಂಡರುಗಳ ಬಂಡವಾಳ ಬಯಲಾಗ್ತೈತೆ.
ಸರ್, ಹಾಗೇನೇ ಸಮುದಾಯದ ನಾಯಕರಾಗಿ ಅಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಇರುವಂತಹ ನಾಯಕರುಗಳಿಗೆ ತಾ ಅವರು ಯಾವ ಒಂದು ಅಜೆಂಡಾವನ್ನು ಪಾಲಿಸಬೇಕು, ನಾಳೆ ಅಂದರೆ ಇವತ್ತು ಕ್ಯಾಬಿನೆಟ್ನಲ್ಲಿ ಯಾವ ಒಂದು ನಿರ್ಧಾರವನ್ನು ಮುಖ್ಯಮಂತ್ರಿಗೆ ತಲುಪಿಸ್ಬೇಕು ಅಂತ ತಾವು ಒಂದು ಅವ್ರಿಗೊಂದು ಕರೆ ಕೊಡ್ತೀರಿ?
ನೋಡಿ, ಹತ್ತು ವರ್ಷದ ಹಿಂದೆ ಇರೋವಂಥದ್ದು ಬಿಟ್ಬಿಡಿ, ಈಗ ಪ್ರೆಸೆಂಟ್ ಏನಿದೆ ಅದನ್ನು ಸೈಂಟಿಫಿಕ್ಕಾಗಿ ಮಾಡಿ, ಎಲ್ಲರ ಮನೆಗೂ ಹೋಗಿ ಭೇಟಿ ಮಾಡಲಿ, ಜಾತಿ ಗಣತಿ ಬರಲಿ. ಅದ್ರ ಮೇಲೆ ಯಾರು ಅತಿ ಹಿಂದುಳಿದವರು ಹಿಂದುಳಿದವರು ಇದ್ದಾರೆ, ಅತಿ ಹಿಂದು ಹಿಂದುಳಿದವರು ಇದ್ದಾರೆ, ಆ ಸಮುದಾಯಕ್ಕೂ ನ್ಯಾಯ ಸಿಗಬೇಕು. ಆ ದೃಷ್ಟಿಯಿಂದ ಇವತ್ತು ತಾವು ಏನು ಹಳೆ ವರದಿಯನ್ನು ಮನ್ನೆ ಮಾಡೋ ತುರ್ಕಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀರ, ಅದು ತುರುಕಬೇಡಿ.
ಸೈಂಟಿಫಿಕ್ಕಾಗಿ ಮಾಡಿ, ಎಲ್ಲರೂ ಒಪ್ಪೋ ರೀತಿ, ಎಲ್ಲ ಜಾತಿ ಸಮುದಾಯದ ಒಪ್ಪೋ ರೀತಿ ಒಂದು ಸಮೀಕ್ಷೆ ಮಾಡಿ, ಸೈಂಟಿಫಿಕ್ಕಾಗಿ ಜನ ಒಪ್ಪಬೇಕು ಅದನ್ನು, ಈ ದ ಮಾನದಂಡದ ಮೇಲೆ ಮಾಡಿದ್ದೀರಿ ಅಂತ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವರ ಒಂದು ಕೃಪಾಪೋಷಿತ ಒಂದು ವ್ಯವಸ್ಥೆಯಲ್ಲಿ ಮಾಡೋದಾದರೆ ಅದಕ್ಕೆ ಮೂರು ಪೈಸದ ಬೆಲೆ ಇರಲ್ಲ. ನಾವು
ಮತ್ತೆ ಮರುಸರ್ವೆ ಆಗೋದು ಸೂಕ್ತ ಅಂತೀರಾ? ಮರುಸರ್ವೆ ಆಗುವಂಥದ್ದು ಸೂಕ್ತ ಅಂತೀರಾ?
ಹೆಂಗೋ ಕೇಂದ್ರ ಸರ್ಕಾರ ಮಾಡ್ತಾ ಇದೆಯಲ್ಲ, ಮಾಡಲಿ, ಅದರ ಜೊತೆ ಇವ್ರದ್ದೊಂದು ಮಾಡಲಿ. ಹೇಗೋ ಅವ್ರು ಮಾಡೇ ಮಾಡ್ತಾರೆ, ಅವ್ರದ್ದು ವರದಿ ಬರಲಿ. ಅದಾದಮೇಲೆ ನೀವು ನೀವು ಕೂಡ ಅದನ್ನು ತಪ್ಪೋ ಸರಿನೋ ನೋಡಿ, ಅದಾದಮೇಲೆ ಏನನ್ನ ತಪ್ಪಿದರೆ ನೀವು ಕೂಡ ಮಾಡಿ. ಅದು ಬಿಟ್ಬಿಟ್ಟು ಹಳೆ ವರದಿನ ತೊಗೊಂಡು ಹತ್ತು ವರ್ಷದ ಈಗ ತುರ್ಕಕ್ಕೆ ಬಂದರೆ ತಪ್ಪೋದು
ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಈ ಎರಡೂ ಸಮುದಾಯದ ಸಚಿವರುಗಳು ಎಲ್ಲೊಂದು ಕಡೆ ಡಬಲ್ ಸ್ಟ್ಯಾಂಡರ್ಡ್ ಅನುಸರಿಸ್ತಿದ್ದಾರೆ, ಸಮುದಾಯದ ಪರವಾಗಿ ನಿಲ್ತಿಲ್ಲ ಅಂತಕ್ಕಂಥದ್ದು ತಮ್ಮ ಮಾತು.
ಗ್ಯಾರಂಟಿ.
ರಾಜ್ಯದಲ್ಲಿ ಮತ್ತೆ ಜೋರಾಗ್ತಾ ಇದೆ ಜಾತಿ ಜನಗಣತಿ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ. ಒಂದ್ ಕಡೆ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ವಿರೋಧ ಇದೆ. ಅದರ ಮಧ್ಯದಲ್ಲಿ ವಿಪಕ್ಷದವರ ನಡೆ ಏನು ಅನ್ನುವಂತ ಕುತೂಹಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ R Ashok republic Kannada ಜೊತೆ ಮಾತನಾಡಿದ್ದಾರೆ. ಸಿಎಂ ವಿರುದ್ಧ ವಿಪಕ್ಷ ನಾಯಕ r ashok ಸಿಡಿಮಿಡಿಗೊಂಡಿದ್ದಾರೆ. ಹಳೆಯ ಜಾತಿ ಜನಗಣತಿ ವರದಿ ರಿಲೀಸ್ಗೆ ಹೋಗಬೇಡಿ, ಇದು cm siddaramaiah ಹೇಳಿ ಮಾಡಿಸಿದ ವರದಿ. republic kannada ಜೊತೆ ವಿಪಕ್ಷ ನಾಯಕ r ashok ಮಾತನಾಡ್ತಾ ಆಕ್ರೋಶ ಹೊರಹಾಕಿದ್ದಾರೆ.
ಎಲ್ಲವೂ ಕುರಿತಂತೆ ಮಾತನಾಡೋದು. ಜಾತಿ ಜನಗಣತಿ ಜಾರಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥ ಜಾತಿ ಜನಗಣತಿ ವಿಚಾರಕ್ಕೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈ ಹಾಕಿರ್ತಕ್ಕಂಥದ್ದು. ಇವತ್ತು ಕ್ಯಾಬಿನೆಟ್ನಲ್ಲಿ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ. ಹಾಗಿದ್ರೆ ಬಿ ಜೆ ಪಿಯಲ್ಲಿ ಇರ್ತಕ್ಕಂತಹ ಒಕ್ಕಲಿಗ ನಾಯಕರು ಹಾಗೆ ಲಿಂಗಾಯತ ನಾಯಕರು ಅವರ ನಿರ್ಧಾರ ಏನಾಗಿದೆ, ಪಕ್ಷದಲ್ಲಿ ಅವರ ತೀರ್ಮಾನ ಏನಿರುತ್ತೆ, ಹಾಗೇನೇ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂತಹ ಸಚಿವರಿಗೆ ಏನನ್ನ ಹೇಳ್ತಾರೆ, ಇದೆಲ್ಲವೂ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಿ ಜೆ ಪಿಯ ಒಕ್ಕಲಿಗ ಪ್ರಭಾವಿ ನಾಯಕರು ಹಾಗೇನೇ ವಿರೋಧ ಪಕ್ಷದ ನಾಯಕರಂತ r ashok ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತಾನೆ. ಸರ್ ನಮಸ್ತೆ. ಇವತ್ತು ಜಾತಿ ಜನಗಣತಿ ವರದಿ ವಿಚಾರವಾಗಿ ಇವತ್ತು ಮುಖ್ಯಮಂತ್ರಿಗಳು ಮತ್ತೆ ಇವತ್ತು ಚರ್ಚೆಗೆ ತಗೊಂಡಿದ್ದಾರೆ ಕ್ಯಾಬಿನೆಟ್ನಲ್ಲಿ. ಇವತ್ತು ತಾವು ಏನು ಹೇಳ್ತೀರಿ? ಮೊದಲನೇದಾಗಿ ಸಚಿವ ಸಂಪುಟದಲ್ಲಿ ಇರತಕ್ಕಂತಹ ಸಮುದಾಯದ ನಾಯಕರಿಗೆ ನೇರವಾಗಿ ಏನು ಹೇಳೋಕೆ ಇಷ್ಟಪಡ್ತೀರಿ?
ಈಗ ಮಾಡೋದು ಪ್ರಸ್ತುತ ಆಗುತ್ತೋ, ಹತ್ತು ವರ್ಷದ ಹಿಂದೆ ಮಾಡೋದು ಪ್ರಸ್ತುತ, ಅದನ್ನು ಅರ್ಥ ಮಾಡ್ಕೊಬೇಕು ಕಾಂಗ್ರೆಸ್ ಅವರು. ಮತ್ತು ಮುಖಂಡರುಗಳಿದ್ದಾರಲ್ಲ, ಈ ಲಿಂಗಾಯತರು, ಒಕ್ಕಲಿಗ, ಬೇರೆ ಬೇರೆ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದಲ್ಲಿ, ಅವರೇನು ಡಬಲ್ ಸ್ಟ್ಯಾಂಡರ್ಡು, ಒಳಗಡೆ ಏನು ಚರ್ಚೆ ಆಗುತ್ತೆ, ಈಚೆ ಬಂದು ಏನು ಮಾತಾಡ್ತಾರೆ ಅದು ಮುಖ್ಯ. ಒಳಗಡೆ ಏನೋ ಚರ್ಚೆ ಆಗಿರ್ತದೆ, ಈಚೆ ಬಂದು ನಾಟಕ ಆಡ್ತಾರೆ. ಈ ನಾಟಕದ ಕಂಪ್ನಿನೂ ಕೂಡ ನಾವು ನೋಡೋರಿದ್ದೀರಿ. ಅದರಿಂದ ಇವರ ಬಂಡ ಇವರ ಬಂಡವಾಳ ಕೂಡ ನಾಳೆ ಬಯಲಾಗ್ತೈತೆ. ಇವ್ರು ಏನು ಮಾತಾಡ್ತಾ ಇದ್ದಾರೆ, ಏನು ನಡವಳಿಕೆ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಾಳೆ ಈ ಮುಖಂಡರುಗಳ ಬಂಡವಾಳ ಬಯಲಾಗ್ತೈತೆ.
ಸರ್, ಹಾಗೇನೇ ಸಮುದಾಯದ ನಾಯಕರಾಗಿ ಅಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಇರುವಂಥ ನಾಯಕರುಗಳಿಗೆ ತಾ ಅವರು ಯಾವ ಒಂದು ಅಜೆಂಡಾವನ್ನು ಪಾಲಿಸಬೇಕು, ನಾಳೆ ಅಂದರೆ ಇವತ್ತು ಕ್ಯಾಬಿನೆಟ್ನಲ್ಲಿ ಯಾವ ಒಂದು ನಿರ್ಧಾರವನ್ನು ಮುಖ್ಯಮಂತ್ರಿಗೆ ತಲುಪಿಸ್ಬೇಕು ಅಂತ ತಾವು ಒಂದು ಅವ್ರಿಗೊಂದು ಕರೆ ಕೊಡ್ತೀರಿ?
ನೋಡಿ, ಹತ್ತು ವರ್ಷದ ಹಿಂದೆ ಇರೋವಂಥದ್ದು ಬಿಟ್ಬಿಡಿ, ಈಗ ಪ್ರೆಸೆಂಟ್ ಏನಿದೆ ಅದನ್ನು ಸೈಂಟಿಫಿಕ್ಕಾಗಿ ಮಾಡಿ, ಎಲ್ಲರ ಮನೆಗೂ ಹೋಗಿ ಭೇಟಿ ಮಾಡಲಿ, ಜಾತಿ ಗಣತಿ ಬರಲಿ. ಅದ್ರ ಮೇಲೆ ಯಾರು ಅತಿ ಹಿಂದುಳಿದವರು ಹಿಂದುಳಿದವರು ಇದ್ದಾರೆ, ಅತಿ ಹಿಂದೂ ಹಿಂದುಳಿದವರು ಇದ್ದಾರೆ, ಆ ಸಮುದಾಯಕ್ಕೂ ನ್ಯಾಯ ಸಿಗಬೇಕು. ಆ ದೃಷ್ಟಿಯಿಂದ ಇವತ್ತು ತಾವು ಏನು ಹಳೆ ವರದಿಯನ್ನು ಮನ್ನೆ ಮಾಡೋ ತುರ್ಕಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀರ, ಅದು ತುರುಕಬೇಡಿ, ಸೈಂಟಿಫಿಕ್ಕಾಗಿ ಮಾಡಿ, ಎಲ್ಲರೂ ಒಪ್ಪೋ ರೀತಿ, ಎಲ್ಲ ಜಾತಿ ಸಮುದಾಯದ ಒಪ್ಪೋ ರೀತಿ ಒಂದು ಸಮೀಕ್ಷೆ ಮಾಡಿ, ಸೈಂಟಿಫಿಕ್ಕಾಗಿ ಜನ ಒಪ್ಪಬೇಕು ಅದನ್ನು, ಈ ದ ಮಾನದಂಡದ ಮೇಲೆ ಮಾಡಿದ್ದೀರಿ ಅಂತ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವರ ಒಂದು ಕೃಪಾಪೋಷಿತ ಒಂದು ವ್ಯವಸ್ಥೆಯಲ್ಲಿ ಮಾಡೋದಾದರೆ ಅದಕ್ಕೆ ಮೂರು ಪೈಸದ ಬೆಲೆ ಇರಲ್ಲ. ನಾವು
ಮತ್ತೆ ಮರುಸರ್ವೆ ಆಗೋದು ಸೂಕ್ತ ಅಂತೀರಾ? ಮರುಸರ್ವೆ ಆಗೋಂಥದ್ದು ಸೂಕ್ತ ಅಂತೀರಾ?
ಹೆಂಗೋ ಕೇಂದ್ರ ಸರ್ಕಾರ ಮಾಡ್ತಾ ಇದೆಯಲ್ಲ, ಮಾಡಲಿ, ಅದರ ಜೊತೆ ಇವ್ರದ್ದು ಮಾಡಲಿ, ಹೇಗೋ ಅವ್ರು ಮಾಡೇ ಮಾಡ್ತಾರೆ, ಅವ್ರದ್ದು ವರದಿ ಬರಲಿ. ಅದಾದಮೇಲೆ ನೀವು ನೀವು ಕೂಡ ಅದನ್ನು ತಪ್ಪೋ ಸರಿನೋ ನೋಡಿ, ಅದಾದಮೇಲೆ ಏನನ್ನ ತಪ್ಪಿದರೆ ನೀವು ಕೂಡ ಮಾಡಿ. ಅದು ಬಿಟ್ಬಿಟ್ಟು ಹಳೆ ವರದಿನ ತೊಗೊಂಡು ಹತ್ತು ವರ್ಷದ ಈಗ ತುರ್ಕಕ್ಕೆ ಬಂದರೆ ತಪ್ಪೋದು
ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಈ ಎರಡೂ ಸಮುದಾಯದ ಸಚಿವರುಗಳು ಎಲ್ಲೊಂದು ಕಡೆ ಡಬಲ್ ಸ್ಟ್ಯಾಂಡರ್ಡ್ ಅನುಸರಿಸ್ತಿದ್ದಾರೆ, ಸಮುದಾಯದ ಪರವಾಗಿ ನಿಲ್ತಿಲ್ಲ ಅಂತಕ್ಕಂಥದ್ದು ತಮ್ಮ ಮಾತು.
ಗ್ಯಾರಂಟಿ.